B J P ಸರ್ಕಾರನೇ ಉಳಿಬೇಕು. ಹಾಂ, ಬೇರೆ ಸರ್ಕಾರ ಬೇಕಾಗಿಲ್ಲ. ರಕ್ಷಿತ ರಾಮಯ್ಯ ಆಗಲ್ಲ, ಹೊಸಬ. ಅವ್ರ ದುಡ್ಡು ಬೇಜಾನ್ ಹಾಕ್ಬೋದು, ಹಾಕಿದ್ರು ಓಟ್ ಬರೋದಿಲ್ಲ. ದುಡ್ಡು ಓಟ್ ಹಾಕೋರು ತಿಂತಾರೆ. ಸುಧಾಕರ್ಕ ಹಾಕಿ ಹಾಕ್ತಾರೆ. ಅವನು ಒಬ್ಬನೇ, ನಮ್ಮ ಅಣ್ಣ ಒಬ್ಬನೇ ಬಿ ಜೆ ಪಿ ಪಣ ತೊಟ್ಟು ನಿಂತಿದ್ದಿದ್ದು. ಯಾವುದೂ ಇಲ್ಲ. modi ಸರ್ಕಾರದಲ್ಲಿ ನೂರ ಇಪ್ಪತ್ತು ರೂಪಾಯಿ ಇತ್ತು ತೊಗರಿ ಬೆಳೆ, ಇವತ್ತು ನೂರ ಎಂಬತ್ತಾಯ್ತು, ನೂರ ಅರವತ್ತಕ್ಕೆ ನಿಂತೈತೆ. ಇವಾಗ modi ಅಕ್ಕಿ ಬೇಳೆ ಎಲ್ಲ ಕಳಿಸ್ತಾವನೆ. ಮೋದಿನೇ ಆಗ್ಬೇಕು, ಬಿ ಜೆ ಪಿ ಸರ್ಕಾರನೇ ಉಳಿಬೇಕು. ಹಾಂ, ಬೇರೆ ಸರ್ಕಾರ ಬೇಕಾಗಿಲ್ಲ, ಬಿ ಜೆ ಪಿನೇ ಬೇಕು. modi ಮಾಡೋ ವ್ಯವಹಾರ ಒಳ್ಳೆಯದು.
ಅಂಥವ್ರು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದೆಲ್ಲ ಬಾಯಿಸ್ತಾರೆ, ತಿಂಗಳು ತಿಂಗಳ ಓಡೋತಾರೆ.
ಯಾರು? ಇನ್ನು ಮೂರು ವರ್ಷ ಮೋದಿನೇ ಇರಬೇಕು, ಆಮೇಲೆ ಯೋಗಿ ಬರ್ಬೋದೋ ಬಿಡ್ಬೋದೋ. ಫಸ್ಟು ಪ್ರಧಾನಿ ಅಂದರೆ ಮೋದಿನೇ ಆಗೋದು, ನನ್ನ ಭರವಸೆ ಅಷ್ಟೇ.
ಈಗ ಹತ್ತು ವರ್ಷ ಚೆನ್ನಾಗಿ ಕೆಲಸ ಮಾಡೋರು?
ಹಾಂ, ಮಾಡ್ಯಾವ್ರಿ.
ಏನೆಲ್ಲ ಮಾಡಿದ್ದಾರೆ ಸರ್?
ಏನು ಆ ಕೊರೋನಾ ಟೈಮ್ನಾಗ ಜನಗಳಿಗೆ ಹತ್ತು ಹತ್ತು ಕೆ ಜಿ ಅಕ್ಕಿ ಆಹಾರ ಧಾನ್ಯ ವಿತರಣೆ ಮಾಡ್ಯವ್ರೆ. ಈ ಜಮೀನವ್ರಿಗೆಲ್ಲ ಎರಡೆರಡು ಸಾವಿರ ಹಾಕ್ಯವ್ರೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಸಾವಿರ ರೂಪಾಯಿ ಪಾಣಿ ಕೊಟ್ಟೇ ಇರಲಿಲ್ಲ. ಆಮೇಲೆ ಈ ಓಲ್ಡ್ ಪೆನ್ಷನ್ನವ್ರಿಗೆ ಅವ್ರಿಗೆಲ್ಲ ವಿತರಣೆ. ಇನ್ನು ಈ ಸರ್ಕಾರ ಬಂದರೆ ನಾವು ಅರವತ್ತು ವರ್ಷ ಗಂಡ ಹೆಂಡತಿ ಆಗಿರೋರ್ಗೆ ಮೂರು ಸಾವಿರ ಹಾಕ್ತೀನಿ ಅಂತ ಭರವಸೆ ಕೊಟ್ಟವ್ರೆ.
ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕ್ಯವ್ರೆ ಬ್ಯಾಂಕ್ಗಳಿಗೆ ಹತ್ತು ವರ್ಷ ಹಿಂದೆನೆ.
ಏನೇನು ಬೇಕೋ ಸೌಲಭ್ಯ ಮಾಡ್ತೀನಿ ಅಂತ ಭರವಸೆ ಮಾಡ್ಯವ್ರೆ.
ಮೂರನೇ ಬಾರಿನೂ ಟೈಮ್ ಅವರಿಗೆ ಕೊಡ್ಬೇಕು.
ಹಾಂ, ಅವರೇ ಅವರೇ ಹಾಕ್ತಾರೆ, ನಮಗೆ ಭರವಸೆ ಐತೆ, ಮೋದಿನೇ ಆಗೋದು.
ಯಾರು ಚಿಕ್ಕಬಳ್ಳಾಪುರದಲ್ಲಿ ಯಾರು ವಿನ್ ಆಗ್ತಾರೆ?
ಚಿಕ್ಕಬಳ್ಳಾಪುರದಲ್ಲಿ ರಕ್ಷಿತಾ ರಾಮಯ್ಯ ಆಗಲ್ಲ, ಸುಧಾಕರ್ ಆಗ್ತಾನೆ.
ಯಾಕೆ ಸುಧಾಕರ್ ಸರ್?
ಅದೇ ಸುಧಾಕರ್ ಬಿ ಜೆ ಪಿ. ಹಾಂ, ರಕ್ಷಿತಾ ರಾಮಯ್ಯ ಆಗಲ್ಲ, ಹೊಸಬ. ಎಂ ಎಸ್ ರಾಮಯ್ಯನ ಮೊಮ್ಮಗ ರಕ್ಷಿತಾ ರಾಮಯ್ಯ. ಅವ್ರ ದುಡ್ಡು ಬೇಜಾನ್ ಹಾಕ್ಬೋದು, ಹಾಕಿದ್ರು ಓಟು ಬರೋದಿಲ್ಲ. ದುಡ್ಡು ಓಟ್ ಹಾಕೋರು ತಿಂತಾರೆ, ಸುಧಾಕರ್ಗೆ ಹಾಕಿ ಹಾಕ್ತಾರೆ. ಹ್ಞೂ, ಗ್ಯಾರಂಟಿ ಸುಧಾಕರ್ಗೆ ಹಾಕ್ತಾರೆ.
ಬೇರೆ ಇನ್ನೇನಕ್ಕೆ modi ಮತ್ತೆ ಬರಬೇಕು ಅಂತ ನಿಮಗೆ ಅನಿಸ್ತದೆ?
ಅಲ್ಲ, ನಮ್ಗೆ ದೇಶ ಸೌಲಭ್ಯ, ಇನ್ನೊಬ್ಬರು ಪಾಕಿಸ್ತಾನ ತಡೆಗಟ್ಟೋದು, ಇದ್ದದ್ದು ತಡೆಗಟ್ಟೋದು, ಅವರು ಇಲ್ಲ ಅಂದಿದ್ರೆ
ಕೊಳ್ಳೆ ಹೊಡೆಯೋದು,
ದೇಶ ಉಳಿತಾ ಇರಲಿಲ್ಲ ಖಂಡಿತ. ಹಾಂ, ಕಾಂಗ್ರೆಸ್ನವರು ನೆಂಟಸ್ಥಾನ ಹತ್ತು ಐತೆ, ಇತ್ತು ಐತೆ ಅವ್ರಿಗೆ. ಪಾಕಿಸ್ತಾನಕ್ಕೂ ಐತೆ ನೆಂಟಸ್ಥಾನ, ಇತ್ತ ಭಾರತಕ್ಕೂ ಐತೆ ನೆಂಟಸ್ಥಾನ. ಅದಕ್ಕೋಸ್ಕರ ಬಿ ಜೆ ಪಿ ಸರ್ಕಾರನೇ ಅನುಕೂಲವಾಗಿರಬೇಕಾದ್ರೆ. ಅಲ್ಲ, ನಾವು ದುಡಿತೀವಿ, ತಿಂತೀವಿ, ಅವ್ರು ಮಾಡೋ ಸೌಲಭ್ಯಗಳು ಎಲ್ಲ ಮಾಡ್ತಾವ್ರೆ. ಹಾಂ, ಅಷ್ಟೇ.
ಅಭಿಪ್ರಾಯ ನನ್ನ ಅಭಿಪ್ರಾಯ.
ನೀವು ಎಷ್ಟು ವರ್ಷದಿಂದ ಬಿಜೆಪಿಗೆ ಓಟ್ ಹಾಕ್ತಿದ್ದೀರಿ?
ನಾವು ಅವತ್ತಿನಿಂದನೂ ಅಷ್ಟೇ. ನಮ್ಮ ಅಣ್ಣ ಬಿ ಜೆ ಪಿಗೆ ಇದ್ದಿದ್ದು, ಸೀನಪ್ಪ ಅನ್ನೋನು. ಈ ದೊಡ್ಡಬಳ್ಳಾಪುರ ತಾಲೂಕು ಎಲ್ಲ ಕಾಂಗ್ರೆಸ್ಸು ಸರ್ಕಾರದ ವಿತರಣೆ ಓಟು ಮತಯಾತ್ರೆ ಮಾಡಿದ್ರೆ ನಮ್ಮ ಅಣ್ಣ ಮಾತ್ರ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಮ್, ಪ್ರಧಾನಿ ಆದಾಗ ಅವನು ಚಾಕ್ಲೇಟ್ ತಗೊಂಡು ಇಡೀ ಊರೆಲ್ಲ ಓಡಾಡ್ಬಿಟ್ಟ. ಅವನು ಒಬ್ಬನೇ, ನಮ್ಮ ಅಣ್ಣ ಒಬ್ಬನೇ ಬಿ ಜೆ ಪಿ ಪಣ ತೊಟ್ಟು ನಿಂತಿದ್ದಿದ್ದು, ಇನ್ಯಾರೂ ಇರಲಿಲ್ಲ.
ಯಾಕೆ ಬಿಜೆಪಿ ಅಂದ್ರೆ ಅಷ್ಟಿಷ್ಟ?
ಅವನ್ಗೆ ಅಷ್ಟೇ ಖುಷಿ.
ಅಲ್ಲ ಅಲ್ಲ, ನಿಮಗೆ ನಿಮಗೆ
ಅಲ್ಲ, ನಮ್ಗಂದ್ರೆ ಬಿ ಜೆ ಪಿ ಅಂದರೆ ಇವಾಗ ಸರ್ಕಾರದ ಉ- ಉನ್ನತಿಗಳಾಗಲಿ, ಇನ್ನೊಂದು ಸೌಲಭ್ಯಗಳಾಗಲಿ, ಬಡಬಗ್ಗರುಗಳಿಗಾಗಲಿ, ಯಾವುದೇ ಆಗಲಿ ಸೌಲಭ್ಯ ಮಾಡ್ತಾವ್ರೆ ಅವರು. ಪುನಃ ಅವ್ರು ಮತ್ತೆ ಬರಲಿ ಅಂತ ನನ್ನ ಅಭಿಪ್ರಾಯ. ಹ್ಞೂ.
ಏನು ಮಾಡ್ತಾವ್ರೆ ಹೇಳಪ್ಪ?
ಏನು ಮಾಡ್ತಾವ್ರೆ ಅಂದರೆ ಏನು ಮಾಡ್ತಾವ್ರೆ ಅಂದರೆ ಇವ್ರು ನೀವೇನು ಮಾಡಿದ್ದೀರಾ?
ಈಗ ಎರಡೆರಡು ಸಾವಿರ ನೀನು ಹೆಂಡ್ತಿ ತಗೋತಾಳೆ, ಬಸ್ನಾಗ ಓಡಾಡ್ತಾಳೆ, ಆ,
ಯಾ- ಏ- ಈ- ಇ- ಇವಾಗ ನೋಡು, ಇವಾಗ ಈ- ಇದ್ರ ಮೇಲೆ ಕಿತ್ಕೊಂತಾರೆ, ಇತ್ ಕೊಡ್ತಾರೆ.
ಹಾಲಿಂದ ಐದು ಐದು ಸಾವಿರ
ಯಾವ್ದ್ರ ಮೇಲೆ?
ಏನು ಇವು ದಿನಸಿ ಐಟಮ್ಗಳ ಮೇಲೆ ಹಾಕ್ಯವ್ರೆ.
ಪ್ರೋತ್ಸಾಹಧನ ಕೊಡ್ತಾರೆ. ಆಮೇಲೆ modi ಸರ್ಕಾರ ಇದ್ದಾಗೆಲ್ಲ ಎಲ್ಲ ರೇಟ್ ಎಕ್ಕಿದ್ದು ಮ್ಯಾಕ್ ತೊಗರಿ ಬೆಳೆ,
ಯಾವುದೂ ಇಲ್ಲ. modi ಸರ್ಕಾರದಲ್ಲಿ ನೂರಿಪ್ಪತ್ತು ರೂಪಾಯಿ ಇತ್ತು ತೊಗರಿ ಬೇಳೆ, ಇವತ್ತು ನೂರ ಎಂಬತ್ತಾಯಿತು, ನೂರ ಅರವತ್ತಕ್ಕೆ ನಿಂತೈತೆ.
ಪೆಟ್ರೋಲ್ ಎಷ್ಟು? ಏನು?
ಇವಾಗ modi ಅಕ್ಕಿ ಬೇಳೆ ಆ, ಎಲ್ಲ ಕಳಿಸ್ತಾವನೆ.
ಯಾರಿಗೆ?
ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಅಕ್ಕಿ ವಿತರಣೆ ಎಲ್ಲ ಕಡೆ ಈ ಬರ್ತದೆ.
ಎಲ್ಲ ನಾವು ತಿಂದೇ ಇಲ್ಲ ಇನ್ನ. ಯಾವತ್ತು?
ಓಹೋ, ಏ ದೇಶ ಎಲ್ಲ ಹಂಚ್ಬೇಕಂದ್ರೆ ಏನು ತಮಾಷೆನ? ನಿಮ್ಮ ಮನೆ ಒಳಗೆ ನೀನು ಮನೆ ಮಟ್ಟಿಗೆ ನೋಡ್ಕೊಳಕ್ಕಾಗಲ್ಲ, ಅವ್ರು ಇಡೀ ದೇಶನೇ ನೋಡ್ಬೇಕಂದ್ರೆ.